ಈ ವಿಡಿಯೋನ ಚಿಕ್ಕೋರು, ದೊಡ್ಡೋರು ಅಥವಾ ವಯಸ್ಸಾದವರು ಯಾರೇ ನೋಡ್ತಿದ್ರು ಕೂಡ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಚಿಕ್ಕ ಚಿಕ್ಕ ವಯಸ್ಸಿಗೆ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂದಲು ಉದುರುತ್ತಾನೆ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕನ್ನಡಕ ಹಾಕತ್ತವ್ರೆ. ಕೆಲವೊಬ್ಬರಿಗೆ ಬರೀ 23 ವರ್ಷ, 24 ವರ್ಷ ಆಗಿರುತ್ತೆ ಅಷ್ಟೇ. ಆದ್ರೆ ಅವ್ರು ನೋಡೋದಕ್ಕೆ ಒಳ್ಳೆ 30 ವರ್ಷದವ್ರ ತರ ಕಾಣ್ತಿರ್ತಾರೆ. ಈ ಜನರೇಷನ್ ಅಲ್ಲಂತೂ ಪ್ರತಿಯೊಬ್ಬರಿಗೂ ಈ ಡಿಪ್ರೆಷನ್, ಟೆನ್ಷನ್ ಅನ್ನೋದು ಕಾಮನ್ ಆಗ್ಬಿಟ್ಟಿದೆ ಎಲ್ಲರಿಗೂ. ಫುಲ್ಲು ವಯಸ್ಸಾಗಿರೋ ಹಾಗೆ ಮರ್ತ್ಕೊಳ್ಳೋದು. ಈಗ ತಾನೇ ಎಲ್ಲೋ ಇಟ್ಟಿದ್ನಲ್ಲ, ಇದನ್ನ ಮರ್ತೋಯ್ತಲ್ಲ ಅಂತ, ಏನೋ ತೀರಾ ಒಂದ್ 70-80 ವರ್ಷ ಆಗಿರ್ಬೇಕನ್ನೋ ಹಂಗ್ ಮರ್ತ್ಕೊಳ್ಳೋದು ಈಗ್ಲೇ. ಇನ್ನು ಮುಖ್ಯವಾಗಿ ಎಲ್ಲಾ ಕಡೆ ಹೆಚ್ಚಾಗ್ತಿರೋ ಈ ಸಕ್ಕರೆ ಕಾಯಿಲೆ, ಜೊತೆಗೆ ಈ ಸಣ್ಣ ಸಣ್ಣ ಮಕ್ಳುಗಳಲ್ಲೆಲ್ಲ ಕಾಣಿಸೋ ಅಸ್ತಮಾ, ಮತ್ತೆ ಕೆಲವೊಬ್ರಿಗೆ ಗಾಯ ಬೇಗ ವಾಸಿ ಆಗ್ತಿರಲ್ಲ ಅಂತವ್ರಿಗೆ, ಇನ್ನು ಕೆಲವ್ರಿಗಂತೂ ನಿದ್ರೆನೆ ಬರಲ್ಲ ಸರಿಯಾಗಿ. ನಾನು ಹೇಳಿದ ಇಷ್ಟೊಂದು ಪ್ರಾಬ್ಲಮ್ಗಳಿಗೆಲ್ಲ ಒಂದೇ ಒಂದ್ ಸೊಲ್ಯೂಷನ್ ಇದೆ, ಅದೇ ಒಂದೆಲಗ soppu. ಇದನ್ನ ಬ್ರಾಹ್ಮಿ ಎಲೆ ಅಂತ ಕೂಡ ಕರೀತಾರೆ. ಈಗ ಇದು ಎಲ್ಲೆಲ್ಲಿ ಸಿಗುತ್ತೆ, ಇದನ್ನ ಹೇಗ್ ಯೂಸ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದು ಹೆಚ್ಚಾಗಿ ನೀರಿರೋ ಕಡೆ ಬೆಳೆಯುತ್ತೆ. ಹಳ್ಳಿಗಳ ಕಡೆ ಆದ್ರೆ ಕಾಮನ್ ಆಗಿ ಸಿಗ್ತಿರುತ್ತೆ ಈ ಸೊಪ್ಪು. ಈಗ ಕೆಲವೊಬ್ರಿಗೆ ಮೆಮೊರಿ ಪವರ್ ಇರಲ್ಲ ಅಂತಿರ್ತಾರೆ. ಅಂತವ್ರು ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಬರೀ ಐದೈದು ಎಲೆ ತಿಂದ್ರೆ ಸಾಕು. ಇನ್ನು ಕೂದಲು ಉದುರುತ್ತಿರೋರ್ಗೆ ಈ ಎಲೆನ ಜಜ್ಜಿ ಇದ್ರಲ್ಲಿ ಬರೋ ರಸನ ತಗೊಂಡು ನಿಮ್ ತಲೆಗೆ ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸ್ನಾನ ಮಾಡಿದ್ರೆ ಇದರಿಂದ ನಿಮ್ಮ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಜೊತೆಗೆ ತಲೆಯಲ್ಲಿ ಹೊಟ್ಟಿರುತ್ತಲ್ಲ, ಅದು ಕೂಡ ಹೋಗುತ್ತೆ. ಇನ್ನು ಕೆಲವರಿಗೆ ಈ ಗಾಯಗಳಾಗ್ಬಿಟ್ರೆ ಬೇಗ ವಾಸಿನೇ ಆಗಲ್ಲ. ಅಂಥವ್ರು ಈ ಸೊಪ್ಪಿನ ರಸನ ಗಾಯಕ್ಕೆ ಹಾಕಿದ್ರೆ ಬೇಗ ವಾಸಿ ಆಗುತ್ತೆ. ಕೆಲವೊಬ್ರಿಗೆ ಗಾಯದ್ದು ಕಲೆಗಳು ಆಗಾಗೆ ಉಳ್ಕೊಬಿಟ್ಟಿರುತ್ತೆ ಮೈ ಮೇಲೆ, ಮುಖದ ಮೇಲೆಲ್ಲ. ಅಲ್ಲಿಗೂ ಕೂಡ ಈ ಸೊಪ್ಪಿನ ರಸ ಹಾಕಿದ್ರೆ ಮಾರ್ಕು ಕೂಡ ಹೋಗುತ್ತೆ. ಇನ್ನು ನಾನು ನಿಮ್ಗೆ ಆಗ್ಲೇ ಹೇಳಿದ ಹಾಗೆ ಕಣ್ಣಿನ ದೃಷ್ಟಿ ಕಮ್ಮಿ ಇರೋರು, ನಿದ್ರಾಹೀನತೆ, ಡಿಪ್ರೆಷನ್, ಸಕ್ಕರೆ ಕಾಯಿಲೆ ಇರೋರು, ಆಸ್ತಮಾ ಇರೋರು, ಮೇಯ್ನ್ ಆಗಿ ಯಂಗಾಗಿ ಕಾಣ್ಬೇಕು ಅನ್ನೋರು ಇದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅಂತಂದ್ರೆ, ಈ ಸೊಪ್ಪನ್ನ ಕೆಲವೊಬ್ಬೊಬ್ರು ಪಲ್ಯ ಮಾಡ್ಕೊಂಡು ತಿಂತಾರೆ, ಚಟ್ನಿ ಮಾಡ್ಕೊಂಡು ತಿಂತಾರೆ. ಇನ್ನು ಕೆಲವರು ಈ ಸೊಪ್ಪನ್ನ ಒಣಗಿಸಿ ಇದನ್ನ ಪೌಡರ್ಗಳು ಮಾಡ್ಕೊಂಡು ಇದನ್ನ ಕಷಾಯ ರೀತಿ ಕುಡಿತಾರೆ. ಜೊತೆಗೆ ಈ ಸೊಪ್ಪನ್ನ ಪುಡಿ ಮಾಡ್ಕೊಂಡು ಇದ್ರ ಜೊತೆಗೆ ಜೇನುತುಪ್ಪ ಸೇರಿಸಿ ಅದನ್ನು ಕೂಡ ತಿಂತಾರೆ. ಇದ್ರ ಬಗ್ಗೆ ನಿಮ್ಗೇನಾದ್ರು ಗೊತ್ತಿಲ್ಲ ಅಂತಂದ್ರೆ ನಿಮ್ಗೆ ಯಾರು ಹಳ್ಳಿಯವ್ರ ಪರಿಚಯ ಇದ್ರೆ ಅವ್ರನ್ನ ಕೇಳಿ, ಇದ್ರ ಬಗ್ಗೆ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನಾನೇನಾದ್ರು ಸಣ್ಣ ಪುಟ್ಟ ಇನ್ಫಾರ್ಮೇಶನ್ ಬಿಟ್ಟಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬಿಡಿ, ಬೇರೆಯವರು ಕೂಡ ತಿಳ್ಕೊಳ್ಳಿ. ಇದೇ ರೀತಿ ಇನ್ನೂ ಹೆಚ್ಚಿನ ಟಿಪ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಇನ್ಸ್ಟಾಗ್ರಾಮ್ ಅನ್ನ ಫಾಲೋ ಮಾಡ್ಕೊಳ್ಳಿ.